ಎಷ್ಟು ಹೇಳಿದ್ರು ಕೇಳಲ್ಲ ಲಡ್ಡು, ಹಿಂಗೆ ಹಿಂಗೆ ಮಾಡ್ತಾನೆ ನೋಡಿ, ಹೆಂಗ್ ಕೂತವನೆ. ಆ ಬೆಡ್ ಮೇಲೆ ಹೋಗೋಗಿ ದಿಮ್ ಮೇಲೆ ನಿಂತ್ಕೊತಾನೆ, ಹೋಗೋಗಿ ಬೀಳ್ತಾನೆ. ಓ, ಅದ್ರ ಮೇಲೆ ನಿಲ್ಬೇಡ, ಕೂರ್ಬೇಡ, ಬಿಡ ಅದನ್ನ. ಲೋ ಬಿಡ. ಹಾಂ, ಗುಡ್ ಬಾಯ್. ಹಾಂ, ಈ ಕಡೆ ತಿರ್ಗವ್ವ ಲಡ್ಡು ಶಾ ಮಾ, ಎಲ್ಲರಿಗೂ ಹೇಳು. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ತಾ ಇರಿ ಹೆಂಗ್ ಬೀಳ್ತಾನೆ ಲಡ್ಡು, ಹೆಂಗ್ ಬೀಳ್ತಾನೆ ನೋಡಿ. ಬೀಳ್ತೀಯಾ? ಎಲ್ಲ ಮ್ಯಾಟ್ ಹಾಕ್ಸಿದೀನಿ ಈ ಥರ ಚಿಕ್ಕದಾಗಿ, ನಿಮ್ಮ ಮನೇಲಿ ಈ ಥರ ಹಾಕ್ಸಿ, ಮಕ್ಕಳಿದ್ರೆ ಬಿದ್ದುಬಿಡ್ತವೆ. ಈಗ ನೋಡಿ ಇವನು ಎಷ್ಟು ತಲೆಟೆ ಇದ್ದಾನೆ ಅಂದರೆ, ಲೋ ಬೀಳ್ತೀಯ ಮಗ. ಡ್ಯಾನ್ಸ್ ಮಾಡ್ತಾವನೆ, ಬಾರ ಲಡ್ಡು. ಟಿವಿ ನೋಡ್ತಾನೆ, ಹಿಂಗೆ ಡ್ಯಾನ್ಸ್ ಮಾಡ್ತಾನೆ ಹಿಂಗೆ. ಲಡ್ಡು ಡ್ಯಾನ್ಸ್ ಮಾಡ. ರಿಮೋಟ್ ಅಂತೂ ನನ್ನ ಮಗ ಬಿಡೋದೇ ಇಲ್ಲ, ಯಾವಾಗಲೂ ರಿಮೋಟ್ ಇಟ್ಕೊಂಡೆ ಇಟ್ಕೊತಾನೆ. ಅಲ್ಲ ಮಗನೇ, ಇವತ್ತು ಫುಲ್ಲು ಗುಡ್ ಬಾಯ್ ಆಗಿದ್ದಾನೆ. ಸ್ನಾನ ಗೀನ ಮಾಡ್ಕೊಂಡು ತಲೆ ಬಚ್ಕೊಂಡು. ನನಗಂತೂ ಕೂದಲಿಲ್ಲ, ನನ್ನ ಮಗ ಕೂದಲೇ ಇದು ಚೆನ್ನಾಗಿ. ಡ್ಯಾನ್ಸ್ ಡ್ಯಾನ್ಸ್ ಮಾಡ, ಮಾಡ Laddu, come on baby dance dance ಮಾಡಯ್ಯ, ಒಂದು 10 ರೂಪಾಯಿ ಬರುತ್ತೆ, ಡ್ಯಾನ್ಸ್ ಮಾಡು. ಹಾಂ ಗುಡ್, ಕೊಡು ಇದನ್ನ, ರಿಮೋಟ್ ಕೊಡು, ಅಪ್ಪನ ಇಟ್ಕೊತದೆ. ನೀನು ಡ್ಯಾನ್ಸ್ ಮಾಡು, ಕಾನ್ಸಂಟ್ರೇಟ್ ಮಾಡಿ ಡ್ಯಾನ್ಸ್ಗೆ. ಹಾಂ ಮಾಡೋ ಡ್ಯಾನ್ಸು. ಕೂದಲಿಲ್ಲ, ನನ್ನ ಥರ ಕೂದಲಿಲ್ಲ ಅವನಿಗೆ, ಬಟ್ ಲಡ್ಡು ಇಲ್ಲಿ ಫುಲ್ ಡ್ಯಾನ್ಸ್ ಮಾಡ ಲಡ್ಡು, ಡ್ಯಾನ್ಸು ಮಾಡ ಮಾಡ ಮಾಡ, ಡ್ಯಾನ್ಸ್ ಮಾಡ, ಡ್ಯಾನ್ಸ್, ಸೂಪರ್ ಮಾಡ, ಸೂಪರ್. 2-3 ದಿವಸ ವಿಡಿಯೋ ಮಾಡಿರಲಿಲ್ಲ, ಯಾಕೆಂದರೆ ಕೆಲಸ ಜಾಸ್ತಿ ಆಗೋಯ್ತು. ಇಲ್ಲಿ ಇವರು ಅಣ್ಣ full dance, weekend dance ಮಾಡ್ತಾ ಇದ್ದಾರೆ. ಸೊ ನೋಡಿ ನೋಡಿ. ಸೊ ಆಯ್ ಮಾಡು, ಆಯ್ ಮಾಡು ಲಡ್ಡು, ಆಯ್ ಮಾಡು, ಎಲ್ಲರಿಗೂ ಆಯ್ ಮಾಡು. ಆ ಮೇಲೆತ್ತು ಕೈ, ಆಯ್ ಮಾಡು, ಮಾಡ್ತಾವನು. ಹಾಂ, ಸೊ ನನ್ನ ಮಗ ಲಾಸ್ಟ್ ಟೈಮ್ ಎಲ್ಲ ಪಾಪ ಫುಲ್ಲು ಇದು ಹುಷಾರು ತಪ್ಪಿರಲಿಲ್ಲ, ಈಗ ಫುಲ್ ರೆಡಿ ಆಗ್ಬಿಟ್ಟವನೆ. ರೆಡಿಯಾಗಿ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಮಾಡೋ dance, come on baby dance. ಮಕ್ಕಳು ಆರಾಮಾಗಿದ್ರೆ ನೋಡ್ಬೋದು. ಇದ್ರ ಜೊತೆ ಕೂಗಾಟ ಕಿರ್ಚಾಟನೂ ನಾರ್ಮಲ್ ಆಗಿದೆ. ಹೊಡಿಯೋದು ಪರ್ಚೋದೆಲ್ಲ ಮಾಡ್ತಾನೆ ಚಿಕ್ಕ ಪುಟ್ಟದಾಗೆ, ಗಿಬ್ರ್ತಾ ಇರ್ತಾನೆ, ಕೈಯೆಲ್ಲ ನೋಡ್ತಿರ್ಬೋದು ಕಾಣಿಸುತ್ತಾ ಇಲ್ಲ ಅಂತ. ಚಿಕ್ಕ ಚಿಕ್ಕ ಮಕ್ಕಳಲ್ವ, ಅವೆಲ್ಲ ಕಾಮನು. ಇನ್ನು 1.5 ವರ್ಷ ಏನು ಹೇಳಕ್ಕಾದ್ರೆ ಅವ್ನಿಗೇನು ಅರ್ಥ ಆಗಲ್ಲ. ಸೊ ಇವೆಲ್ಲ ಕಾಮನ್ ನಡೀತಾ ಇರುತ್ತೆ ನಮ್ಮನೆ. ಈಗ ನೋಡಿ ಫುಲ್ ಡ್ಯಾನ್ಸ್ ಮಾಡ್ತಾನೆ, ನಾಚ್ಕೊಂಡು ನಾಚ್ಕೊಂಡು ಓಡೋಗ್ತಾವನೆ. ಮಾಡಪ್ಪ ಡ್ಯಾನ್ಸ್ ಮಾಡಪ್ಪ, ಡ್ಯಾನ್ಸ್ ಆಯ್ ಮಾಡು. ಈ ಥರ ಟಿವಿ ನೋಡೋದು ಡ್ಯಾನ್ಸ್ ಮಾಡೋದು, ಟಿವಿ ನೋಡೋದು ಡ್ಯಾನ್ಸ್ ಮಾಡೋದು ನಡೀತಾ ಇರುತ್ತೆ ಮನೆ, ಇದೇನು ಕಾಮನು, ಬಟ್ ನಿಮಗೆ ವಸ್ತು ಅಷ್ಟೇ. ಬಟ್ ಹಾಡೆಲ್ಲ ಹಾಕ್ಬೋದು ಟಿವಿಲಿ, ಹಾಡು ಹಾಕ್ಬಿಟ್ಟು ಡ್ಯಾನ್ಸ್ ಮಾಡು ಅಂತ ಬಿಡ್ಬೋದು. ಬಟ್ ಅಂದರೆ ಏನಾಗುತ್ತೆ, ಅವನು ಹಾಡು ಇದು ಬೇರೆ ಬರುತ್ತೆ, ಕಮ್ಯುನಿಟಿ ಸ್ಟ್ರೈಕ್ ಏನೋ ಬಿದ್ದುಬಿಡುತ್ತಲ್ಲ, ಅದು ಹಾಡು ಹಾಕಂಗಿಲ್ಲ ಯೂಟ್ಯೂಬಲ್ಲಿ, ಅದಕ್ಕೋಸ್ಕರ ಹಾಡಾಕ್ತಿಲ್ಲ. ಅಂದರೆ ಫುಲ್ಲು ನನ್ನ ಮಗ ಇದು ದುನಿಯಾ ವಿಜಯ್ ಇದು ಎಲ್ಲ ಮೂವಿಗಳಿದಾವಲ್ಲ, ಸಲಾಗ ಗಿಲಾಗ ಇರ್ಬೋದು, ಅದೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಸೊ ಇದೆಲ್ಲ ಕಾಮನ್ ನಡೀತಿರುತ್ತೆ. ಮತ್ತೆ ಮಾಡಿದಾಗ ಮತ್ತೆ ತೋರಿಸ್ತೀನಿ. ವೀಕೆಂಡು ಅಡುಗೆ ಏನು ಸ್ಪೆಷಲ್ಲು ನೋಡೋಣ. ನಿಮ್ಮನೆ ಏನು ಸ್ಪೆಷಲ್ಲು ಹಾಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮನೆ ವೀಕೆಂಡ್ ನೋಡಿ ಮಧ್ಯಾಹ್ನ ಅಲ್ಲೇ ಮಾಡ್ಯಾರೆ. ನಾನು ವೀಡಿಯೋ ಮಾಡ್ತೀರ, ನನ್ನ ಮಗ ಬಂದ್ಬಿಡ್ತಾನೆ ಈಗ. ಅಲ್ಲೆಲ್ಲ ಹೋದ, ಎಲ್ಲಿ ಹೋದ ಅಂತ ಲಡ್ಡು ತೋರಿಸ್ತೀನಿ ನೋಡಿ. ಏನು ಮಾಡ್ತಿರ್ತಾನೆ ನಾನು ಮುಂಚೆನೇ ಹೇಳ್ತೀನಿ ನಿಮಗೆ, ಏನು ಮಾಡ್ತಿರ್ತಾನೆ ಅಂತ ನಾನು ಮುಂಚೆನೇ ಹೇಳ್ತೀನಿ ನೋಡಿ, ನಾನು ತೋರಿಸ್ತೀನಿ. ಹೋಗ್ಬಿಟ್ಟು ನಾನು ಲ್ಯಾಪ್ಟಾಪ್ ಮುಟ್ತಾ ಇರ್ತಾನೆ, ಕೀಬೋರ್ಡ್ ಗೀಬೋರ್ಡ್ ಅಮುಕ್ತಾ ಇರ್ತಾನೆ ನೋಡಿ.
ಬರೀ ಇದೆ ತರಲೆ ಅಂದರೆ ತರಲೆ ಬಿಡೋದು. ಅವನು ಒತ್ತಿ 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 ಹಿಂಸೆ ಮಾಡದೇ ಇದ್ರೆ ಸಮಾಧಾನ ಇಲ್ಲ ಅವನಿಗೆ. ಈ ಥರ ಒತ್ತಾ ಇರ್ತಾನೆ. ಇಲ್ಲಿ ಲೈಟ್ ಬೇರೆ ಬರುತ್ತೆ ನಂದು ಕೀಬೋರ್ಡ್ದಲ್ವ, ತೋರಿಸ್ತೀನಿ ನಿಮಗೆ. ಲೈಟ್ ಬರುತ್ತೆ, ಆ ಕೀಬೋರ್ಡ್ ಒತ್ತುತ್ತಾನೆ, ಆ ಮೌಸ್ ಎಳಿತಾನೆ. ಇದಂತೂ ಕಾಮನ್ ಆಗಿ ಹೋಗಿದೆ. ಕರೆಂಟ್ ಓಡಿಸ್ಕೊಳ್ಳಲ್ಲ, ಆದರೆ ಎಳೆದು ಪಳೆದು ಮಾಡಲ್ಲ, ಅಲ್ಲೇ ಸುಮ್ಮನೆ ಒತ್ತುತ್ತಾ ಇರ್ತಾನೆ. ಒತ್ತೋದು ಪರವಾಗಿಲ್ಲ, ನಾವು ಒತ್ತೀವಿ ಏನು ತೊಂದರೆ, ನನ್ನ ಮಗ ಅಲ್ವಾ, ಒತ್ತಿದ್ರೆ ಏನು ತೊಂದರೆ ಇಲ್ಲ. ಆದರೆ ಈ ಥರ ಎಳೆದು ಎಳೆದು ಹಿಂಸೆ ಮಾಡಿಬಿಟ್ಟು ಕಿತ್ತಾಕ್ತಿದ್ರೆ ಅಷ್ಟೇ ಖುಷಿ. ಆದರೆ ಅವನೇನು ಕಿತ್ತಾಕುವಲ್ಲ. ಬನ್ನಿ ನಾವು ಇವ್ನ ಇಲ್ಲೇ ಬಿಟ್ಬಿಟ್ಟು, ಅವನೇನೋ ಹೊಡಿತಾ ಇರ್ತಾನೆ, ಅವ್ನು ಬಿಟ್ಬಿಟ್ಟು ನಾವು ಅಡುಗೆ ಮನೆಗೆ ಹೋಗೋಣ. ನಾನು ಕಂಟಿನ್ಯೂ ಮಾಡ್ತೀನಿ. ಏನು ಇದು ಸ್ಪೆಷಲು ಅಂತ. ಏನಪ್ಪ ಸ್ಪೆಷಲು ಅಂದರೆ ಚಿಕನ್ನು. ನಮ್ಮ ವೈಫು ಪೆಪ್ಪರ್ ಡ್ರೈ ಮಾಡಿದ್ದಾರೆ. ವೀಕೆಂಡ್ ನಿಮ್ಮನೆ ಏನು ಸ್ಪೆಷಲ್ ನಾವು ಆಗಲೇ ಹೇಳೋದನ್ನ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ನೋಡಿ, ಚಿಕನ್ ಪೆಪ್ಪರ್ ಡ್ರೈ ತಿನ್ನಲು ರೆಡಿ ಅಂತಾರಲ್ಲ, ಆ ಥರ ಸೂಪರಾಗಿತ್ತು ಟೇಸ್ಟು. ನಾನು ಕೂಡ ತಿಂದೆ. ನೀವು ಕೂಡ ಮನೇಲಿ ಇಲ್ಲ ಹತ್ರ ಹಾಕಿರ್ತೀರಾ ನೋಡಿ. ನಾವು secret of ingredient kitchen brings ಈ ಥರ ಎಲ್ಲ ನಮ್ಮ ವೈಫ್ ಹಾಕಿದ್ದಾರೆ ಈ ಥರ ಎಲ್ಲ. ಸೊ ಇಲ್ಲ ಲೀಕ್ ಬೇರೆ ಆಗಿದೆ, ಸ್ವಲ್ಪ ಎಣ್ಣೆದೇನೋ ಲೀಕ್ ಆಗಿಬಿಟ್ಟಿದೆ. ನಾನು ಮಳೆ ಅನ್ಕೊಂಡಿದ್ದೆ, ಅದು ಇದಾಕಿರ್ತೀವಲ್ವ, ಅದು ಫ್ಯಾನು ಚಿಕ್ಕದು ಹಾಕಿ ಜಾಗದ ಅಷ್ಟೇ ಇರೋದು. ಸೊ ಅದಕ್ಕೆ ಫ್ಯಾನ್ ಹಾಕಿರೋದು. ಫ್ಯಾನ್ ಹಾಕಿರೋದ್ರಿಂದ ಅದು ಎಣ್ಣೆನೇ ಹೋಗುತ್ತಲ್ಲ, ಅದು ಹೊಗೆ ಹೋಗಿ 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 ಸ್ವಲ್ಪ ಲೀಕ್ ಆಗಿದೆ. ಸೊ ಇಷ್ಟೇ ಸಿಂಪಲ್ ಅಪ್ಡೇಟು. ಶನಿವಾರದ್ದು ಇದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ನನ್ನ ಮಗ ಮತ್ತೆ ಅದೇ ತರಲೆ ಅಂದರೆ ತರಲೆ ಬಿಡೋದು, ಎಷ್ಟು ಹೇಳಿದ್ರು ಬಿಟ್ಟು ಕೇಳಲ್ಲ ನೋಡಿ, ಅಲ್ಲೇ ಇದ್ದಾನೆ. ನಾನು ಆವಾಗಲೇ ಹೋಗಿದ್ದು ಬಿಟ್ಟು 5-10 ನಿಮಿಷ ಆಯಿತು ಅಂದರೂ ಇವಾಗ ಕೂತ್ಕೊಂಡು ಒಂದೇನಂದರೆ ನೋಗಿ ಮಾಡ್ಕೊಂಡ್ಬಿಡ್ತಾನೆ ಅಂತ ಭಯ ನನಗೆ. ಈ ಚೇರ್ಗಿರುತ್ತೆ, ವೈರಿಂಗ್ ಗೀರಿಂಗ್ ಇರುತ್ತೆ, ಅಲ್ಲಾದ್ರೂ ಒತ್ತಾನೆ ಅಂತ ಭಯ. ಲಡ್ಡು ಇವಾಗ ಚಿಕನ್ ತಿಂತಲ್ಲ ನೋಡೋಣ. ಚಿಕನ್ ತಿಂತಾನ ಅವ್ನು ನಾರ್ಮಲಿ, ಬಟ್ ಎತ್ಕೊಂಬತ್ತೀನಿ ನೋಡೋಣ, ತಿಂತಾನೆಲ್ಲ ನೋಡೋಣ ಅಂತಂದ್ರಿ. ಲಡ್ಡು ಬಾರ, ತಿನ್ನಂದ ಮಧ್ಯಾಹ್ನ ತಿನ್ನಂತೆ, ಬಟ್ ನೋಡೋಣ, ಚೂರೇ ಚೂರು ತಿನ್ನಿಸ್ತೀನಿ.
ತಿಂತಾನೆ ಮಧ್ಯಾಹ್ನ. ಬೋನ್ಲೆಸ್ ಪೀಸಸ್.
ಅಲ್ಲ ಪೆಪ್ಪರ್ ಡ್ರೈ ತಿಂತಾನ, ಇದಕ್ಕೆ ಖಾರ ಆಗಲ್ಲ ಅವನಿಗೆ.
ತಿಂದ.
ನೋಡೋಣ ಅಂತಂದ್ರೆ ಚಿಕ್ಕ ಪೀಸು ಎಲ್ಲ ಮೂಳೆ.
ನಾನು ಖಾರ ಜಾಸ್ತಿ ಮಾಡಿರೋದು.
ಸೊ
ಅವನಿಗೋಸ್ಕರನೇ ಖಾರ ಜಾಸ್ತಿ ಮಾಡಿ,
ಚಿಕ್ಕದ ಎತ್ಕೊಂಡಿದ್ದೀನಿ, ನೋಡೋಣ ತಿಂತಾನ ನೋಡೋಣ ಬನ್ನಿ. ಲಡ್ಡು ಬಾರ.
ಖಾರ ಮಾಡಿಲ್ಲ ನಾನು.
ಸೊ ಖಾರ ಇದ್ರು ಸ್ವಲ್ಪ ಖಾರ ಇದೆ ಅನ್ಸುತ್ತೆ, ಅಂದರೂ ಗಂಟ್ಲು ಖಾರ ಅದೇ ಇದು ಪೆಪ್ಪರ್ದು. ಸೊ ಹೆಂಗಿತ್ತು ಟೇಸ್ಟ್ ಲಡ್ಡು? ಚಿಕನ್ನು ಟೇಸ್ಟು ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಟೇಸ್ಟು ಸರ್? ಚೆನ್ನಾಗಿದೆ ಸರ್? ಹಂಗಿತ್ತಾ? ಓಹೋ, ಖಾರ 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 ಆಯ್ತು, ಈ ಖಾರ ಹೊಡಿತೈತೆ. ಮುಖ ನೋಡಿ ಮುಖ, ಅಯ್ಯೋ ನಾನು ಖಾರ ಆಗಲ್ಲ ಅಂತ ತಿನ್ಸು, ನಮ್ಮ ವೈಫ್ ಹೇಳೋದು ಖಾರ ಆಗಲ್ಲ ತಿನ್ಸಿ ತಿನ್ಸಿ ಏನು ಖಾರ ಇಲ್ಲ ಅಂತ. ಈಗ ನೋಡ್ರೆ ಈ ಮುಖ ನೋಡಿ, ಮುಖ ಹೆಂಗ್ ಮಾಡ್ತಾವ ನೀನು. ಬಾಯ್ ಹೇಳು ಮಗ್ನೆ, ಲಡ್ಡು ಬಾಯ್ ಹೇಳಪ್ಪ, ಎಲ್ಲರಿಗೂ ಬಾಯ್ ಹೇಳ್ಬಿಡು, ಬಾಯ್ ಹೇಳು. ಏನಾದ್ರೂ ಮುಟ್ಟೋದೇ ಕೆಲಸ. ಸರಿ, ಹಾ ಬಾಯ್ ಹೇಳಪ್ಪ ಎಲ್ಲರಿಗೂ, ಲಡ್ಡು ಬಾಯ್ ಹೇಳು, ಬಾಯ್ ಬಾಯ್. ಇಷ್ಟೇ ವ್ಲಾಗು ಸಿಂಪಲ್ಲು, ಇಷ್ಟೇ ವ್ಲಾಗು ಸಿಂಪಲ್ಲು. ನಾಳೆ ಸಿಗ್ತೀವಿ ನಾವು ನಿಮಗೆ. ಅಯ್ಯೋ ಬಿಡಪ್ಪ ಸಾಕು, ಹಿಡ್ಕೋತಾವನ್ ಹಿಡ್ಕೋತಾವನ್ ಫೋನ್ ಹಿಡ್ಕೋತಾವನ. ಸರಿ ಸರಿ, ಇಷ್ಟೇ ಸಿಂಪಲ್ ವ್ಲಾಗು, ನಾಳೆ ಸಿಗ್ತೀನಿ, ಬಾಯ್.